Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು Chintamani ಯಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವಂಥ ಖಾದ್ರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಿ. ಈ ದೇವಸ್ಥಾನ ಬಂದು kotagal Narashimha swami ದೇವಸ್ಥಾನ ಅಂತ ಪ್ರಸಿದ್ಧಿಯಾಗಿದೆ. ಈ ದೇವಸ್ಥಾನದ ಪ್ರವೇಶ ದ್ವಾರ ಮತ್ತೆ ರಾಜಗೋಪುರ ಅದೇ ಇವಾಗ ನಾವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ ನಾಲ್ಕರ ಮಧ್ಯೆ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಆನೆ ಮೇಲೆ ಪಿಲ್ಲರ್ಗಳು ಮಾಡಿದ್ದಾರೆ. ಇಲ್ಲಿರುವಂತ ನಾಲ್ಕು ಪಿಲ್ಲರ್ಗಳು ಸೇಮ್ ಇದೇ ತರ ಮಾಡಿದ್ದಾರೆ. ನೋಡಿ ಯಾವ ತರ ಐತೆ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ಬನ್ನಿ ಈಗ ಒಳಗಡೆ ಹೋಗೋಣ. ನಾವು ಒಳಗಡೆ ಬರ್ತಿದ್ದಂಗೆ ನಮಗೆ ರಾಜಗೋಪುರದ ಕೆಳಭಾಗದಲ್ಲಿ ನೋಡ್ಬೋದು ನೀವು ಯಾವ ತರ ಡಿಸೈನ್ ಮಾಡಿದ್ದಾರೆ ಅಂತ. ಇದು ಬಂದು ಲೈಟಿಂಗ್ ಬರುತ್ತೆ, ನೈಟ್ ಟೈಮ್ ಆದ್ರೆ ಲೈಟ್ ಇರುತ್ತೆ ಇಲ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೈಟ್ ಟೈಮ್ ಅಲ್ಲಿ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀವಿ. ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ. ಇದೇ ನೋಡಿ ಖಾದ್ರಿ ನರಸಿಂಹಸ್ವಾಮಿ ದೇವಸ್ಥಾನ, kotagal ಹತ್ರ ಇರುವಂಥ ನರಸಿಂಹಸ್ವಾಮಿ ದೇವಸ್ಥಾನ. ನಾವು ರಾಜಗೋಪುರದಿಂದ ಸ್ವಲ್ಪ ಒಳಗಡೆ ಬರ್ತಿದ್ದಂಗೆ ರೈಟ್ ಸೈಡಲ್ಲಿ ನಮಗೆ ಚಿಕ್ಕದಾದ ಒಂದು ಕಲ್ಯಾಣಿ ಐತೆ ನೋಡಿ. ಈ ಕಲ್ಯಾಣಿಯ ಮಧ್ಯಭಾಗದಲ್ಲಿ ವಿಷ್ಣು ಮೂರ್ತಿಯನ್ನು ಮಾಡಿಕ್ಕಿದ್ದಾರೆ. ಮೊದಲು ನಾವು ಇದನ್ನ ನೋಡಿಕೊಂಡು ಆಮೇಲೆ ದೇವಸ್ಥಾನ ಒಳಗಡೆ ಹೋಗೋಣ. ಇಲ್ಲಿ ನವಗ್ರಹಗಳ ದೇವಸ್ಥಾನನೂ ಇರುತ್ತೆ. ಈ ದೇವಸ್ಥಾನದ ಪಕ್ಕದಲ್ಲೇ ನಮಗೆ ಕಲ್ಯಾಣಿ ಇರುತ್ತೆ. ಈ ಕಲ್ಯಾಣಿಯಲ್ಲಿ ಏಳು ಎಡೆಯ ನಾಗರ ಹಾವಿನ ಮೇಲೆ ವಿಷ್ಣು ಮೂರ್ತಿ ನೋಡೋಕ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು ಯಾವ ತರ ಐತೆ ಅಂತ. ಅದರಲ್ಲಿ ಕಲ್ಯಾಣಿ ಮಧ್ಯಭಾಗದಲ್ಲಿರೋದ್ರಿಂದ ಇನ್ನೂ ಹೈಲೈಟ್ ಆಗಿ ಕಾಣಿಸುತ್ತೆ.
ಬನ್ನಿ ಈಗ ದೇವಸ್ಥಾನ ಒಳಗಡೆ ಹೋಗೋಣ. ದೇವಸ್ಥಾನ ಮುಂದೆ ಒಂದು ಧ್ವಜಸ್ತಂಭ ಐತೆ ನೋಡಿ, ಯಾವ ತರ ಐತೆ ಈ ಧ್ವಜಸ್ತಂಭ ಅಂತ. ಈ ದೇವಸ್ಥಾನ ಬಂದು ತುಂಬಾ ಅಂದ್ರೆ ತುಂಬಾ ಪುರಾತನವಾದಂತ ದೇವಸ್ಥಾನ. ಆದರೆ ಕೆಲವರು ಹೇಳುವ ಪ್ರಕಾರ ಏನಂದ್ರೆ ಒಂದು ಸಾವಿರ ವರ್ಷಗಳಷ್ಟು ಇತಿಹಾಸ ಇದೆ ಈ ದೇವಸ್ಥಾನಕ್ಕ ಅಂತ ಕೆಲವರು ಹೇಳ್ತಾರೆ. ಆದರೆ ಕನ್ಫರ್ಮ್ ಆಗಿ ಯಾರಿಗೂ ಗೊತ್ತಿಲ್ಲ. ಆದರೆ ಪಾಳೆಗಾರರ ಕಾಲದಿಂದ ಈ ದೇವಸ್ಥಾನದ ಬಗ್ಗೆ ಉಲ್ಲೇಖ ಐತಂತೆ. ಆಗಿನ ಕಾಲದಲ್ಲಿ ಈ ದೇವಸ್ಥಾನಕ್ಕಾಗಿ ನೂರ ಹನ್ನೆರಡು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನನ್ನು ಮೀಸಲಿಟ್ಟಿದ್ರಂತೆ. ಆ ಜಮೀನಿನಲ್ಲಿ ಒಂದು ತೊಂಬತ್ತರಿಂದ ನೂರು ಮರಗಳಷ್ಟು ಹುಣಸೆ ಮರಗಳ ತೋಪನ್ನೇ ಇಲ್ಲಿ ಮಾಡಿದ್ರಂತೆ. ಆದ್ರೆ ಈಗ ನಮ್ಗೆ ನೋಡಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ಹುಣಸೆ ಮರಗಳು ಕಾಣಿಸ್ತವೆ ಅಷ್ಟೇ. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಆಂಧ್ರ ಪ್ರದೇಶದ ಕದಿರಿಯಲ್ಲಿರುವಂತ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಇಲ್ಲಿಂದ ತೀರ್ಥ ಎತ್ಕೊಂಡೋಗಿ ಆ ರಥದ ಮೇಲೆ ಹಾಕಿದ್ರೆ ಮಾತ್ರ ಆ ರಥ ಮೂವ್ ಆಗುತ್ತಂತೆ. ಹಂಗೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ನಮ್ಗೆ ದೇವಸ್ಥಾನ ಒಳಗಡೆ ಬರ್ತಿದ್ದಂಗೆ ನಮ್ಗೆ ರೈಟ್ ಸೈಡ್ ಅಲ್ಲಿ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ಐತೆ ನೋಡಿ, ಮೆರವಣಿಗೆ ದೇವರು. ಇಲ್ಲಿ ರಥೋತ್ಸವ ಆದಾಗ ರಥದಲ್ಲಿ ಇಕ್ಕುವಂತ ನರಸಿಂಹಸ್ವಾಮಿ ವಿಗ್ರಹ ಇದೆ ನೋಡಿ. ಇಲ್ಲಿ ಬಂದು ಮಾರ್ಚ್ ಮತ್ತೆ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಆಗುತ್ತೆ. ಆ ಜಾತ್ರೆ ಬಂದು ದನಗಳ ಜಾತ್ರೆನೂ ಆಗಿರುತ್ತೆ. ಈ ಜಾತ್ರೆಗೆ ಆಂಧ್ರ ಮತ್ತೆ ತಮಿಳುನಾಡು, ಕೇರಳದಿಂದನೂ ಬರ್ತಾರೆ. ನಮ್ಮ ಉತ್ತರ ಕರ್ನಾಟಕದವರು ಜಾಸ್ತಿ ಜನ ಬರ್ತಾರೆ ಇಲ್ಲಿಗೆ, ಅಂದ್ರೆ ದನಗಳನ್ನ ತಗೊಂಡು ಹೋಗೋಕೆ. ಬನ್ನಿ ಈಗ ದೇವ್ರ ದರ್ಶನ ಮಾಡಿಕೊಂಡು ಬರೋಣ. ಇಲ್ಲಿ ಹಬ್ಬ ಮತ್ತೆ ವಿಶೇಷ ದಿನಗಳಲ್ಲಿ ತುಂಬಾ ಅಂದ್ರೆ ತುಂಬಾ ಅಲಂಕಾರ ಮಾಡ್ತಿ ಮಾಡಿರ್ತಾರೆ. ಆದ್ರೆ ಈಗ ನಾವು ನಾರ್ಮಲ್ ಡೇಸಲ್ಲಿ ಬಂದಿರೋದ್ರಿಂದ ತುಂಬಾ ಅಲಂಕಾರ ಏನು ಇರಲ್ಲ ನೋಡಿ. ಇದು ಬಂದು ಕಾರ್ತಿಕ ಸೋಮವಾರದ ಕಡೆಯ ಸೋಮವಾರ ಇದೆ. ಅಂದ್ರೆ ಈ ವರ್ಷನೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾಡಿರುವಂತ ಅಲಂಕಾರ ನೋಡಿ ಇದು. ನಾವು ದೇವರ ದರ್ಶನ ಮಾಡಿಕೊಂಡು ಆಚೆ ಬಂದ್ರೆ ನಮ್ಗೆ ದೇವಸ್ಥಾನದ ಪಕ್ಕದಲ್ಲಿ ನಮ್ಗೆ ಲಕ್ಷ್ಮೀ ದೇವಿಯ ಚಿಕ್ಕದಾದ ಒಂದು ದೇವಸ್ಥಾನ ಇರುತ್ತೆ. ಬನ್ನಿ ಈ ದೇವಸ್ಥಾನ ನೋಡ್ಕೊ ಬರೋಣ.
ಈ ದೇವಸ್ಥಾನ ತುಂಬಾ ಪುರಾತನವಾದಂಥ ದೇವಸ್ಥಾನ ಅಂತ ಹೇಳೋದಕ್ಕೆ ನಮ್ಗೆ ಇಲ್ಲೊಂದು ಕೆಲವು ಸಾಕ್ಷಿಗಳು ಸಿಕ್ಕಿದಾವೆ, ತೋರಿಸ್ತೀನಿ ನೋಡಿ ನಿಮ್ಗೆ. ಇದು ಬಂದು ಆಗಿನ ಕಾಲದ ಪ್ರವೇಶ ದ್ವಾರದ ಪಕ್ಕದಲ್ಲಿರುವಂತ ಮೂರ್ತಿಗಳು. ನೋಡ್ತಾ ಇರ್ಬೋದು ನೀವು ಎಷ್ಟು ಹಳೇದಾದಂತ ಮೂರ್ತಿಗಳು ಇವಂತ. ಇನ್ನೊಂದು ಮೂರ್ತಿ ಇಲ್ಲೊಂದು ಐತೆ ನೋಡಿ. ಇಲ್ಲಿ ಬಂದು ವಿಷ್ಣು ಮೂರ್ತಿ ವಿಗ್ರಹ ಐತೆ ನೋಡ್ಬೋದು ನೀವು, ಕಲ್ಲ ಮೇಲೆ ಕೆತ್ತನೆ ಮಾಡಿರೋದು. ಅದ್ರ ಪಕ್ಕದಲ್ಲೇ ಕಾಣ್ಬೋದು ನೀವು ದೇವಸ್ಥಾನ ಮೇಲೆ ಎಲ್ಲ ಕೆತ್ತನೆಗಳು ಮಾಡಿದ್ದಾರೆ, ಆದ್ರೆ ವೈಟ್ ಹಾಕಿರೋದ್ರಿಂದ ಸರಿಯಾಗಿ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ನೋಡ್ಬೋದು ಈ ಕಲ್ಲುಗಳ ಮೇಲೆ ಎಲ್ಲ ಕಲ್ಲುಗಳ ಮೇಲೇನು ಕೆತ್ತನೆಗಳು ಮಾಡಿದ್ದಾರೆ, ಆದ್ರೆ ಕ್ಲಿಯರ್ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡ್ಬೋದು ಸರ್ಪ ಅಂದ್ರೆ ಹಾವು, ನೋಡ್ಬೋದು ನೀವು ಯಾವ ತರ ಕೆತ್ತನೆ ಮಾಡಿದ್ದಾರೆ ಅಂತ. ಇನ್ನು ದೇವಸ್ಥಾನದ ಫುಲ್ ವ್ಯೂ ನೋಡಿ ಯಾವ ತರ ಕಾಣಿಸುತ್ತೆ ಅಂತ. ನಾನು ಈ ದೇವಸ್ಥಾನದ ಒಳಗಡೆ ಒಂದು ಫೋಟೋ ನೋಡಿದೆ. ಆ ಫೋಟೋ ಹೆಂಗಿದೆ ಅಂದ್ರೆ ರಿಯಲ್ narashimha ಸ್ವಾಮಿ ಇದ್ದಂಗೆ ಇರುತ್ತೆ. ನಿಮ್ಗೂ ತೋರಿಸ್ತೀನಿ ಬನ್ನಿ ಇವಾಗ ನೋಡಿ, ಇದೇ ಆ ಫೋಟೋ. ಈ ಫೋಟೋ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ನಾನು ಈ ದೇವಸ್ಥಾನಕ್ಕೆ ಬರಕ್ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಅಣ್ಣ ಮಗಳ ಮದುವೆ ಇತ್ತು, ಹಂಗಾಗಿ ಬಂದಿದ್ದೆ ನೋಡಿ. ಮದುವೆ ಇಲ್ಲಿ ಆಗಿದ್ದು. ಈ ದೇವಸ್ಥಾನ ನೋಡೋಕೆ ತುಂಬಾ ಚೆನ್ನಾಗಿತ್ತು ಮತ್ತು ಪುರಾತನವಾದಂತ ದೇವಸ್ಥಾನ ಆಗಿರೋದ್ರಿಂದ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡಿದ್ದೀನಿ. ಈ ದೇವಸ್ಥಾನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಅಲ್ಲಿ ತಿಳಿಸಿ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ. ಹಂಗೆ ಯಾರಾದ್ರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.